ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನಿವಾರ್. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ತಕ್ಕಂಥ ಮೆಕ್ಕಳಕಿ ಸರ್ ನಮ್ಮ ಜೊತೆಲಿ ಇದ್ದಾರೆ. ಬನ್ನಿ, ಇಲ್ಲಿವರೆಗೆ ನಡೆದಂತಹ ಏನು ಬೆಳವಣಿಗೆಗಳಿಗೆ ಏನು ಆಗಿದೆ, ಮಹಾನಗರ ಪಾಲಿಕೆ 34 ಜನ ಸದಸ್ಯರ ಅನರ್ಹ ಕುರಿತಾಗಿ ಏನು ವಿಚಾರವಾಗಿ ಈಗಾಗಲೇ ಏನು ಹೈಕೋರ್ಟು ಏನು ಯಾವ ರೀತಿ ನಿರ್ದೇಶನ ನೀಡಿದೆ, ಅದನ್ನು ಮತ್ತು ಏನು ಪಾಲಿಸಬೇಕಾಗಿದೆ, ಆ ನಿಟ್ಟಿನಲ್ಲಿ ಅವರನ್ನು ಕೇಳೋಣ. ಸರ್ ನಮಸ್ತೆ ಸರ್. ಹಾಂ ಸರ್. ಸರ್, ಈಗ ಹೈಕೋರ್ಟ್ ನಿರ್ದೇಶನ ನೀಡಿತು, ಮತ್ತು ಯಾವ ರೀತಿ ಈ 34 ಸದಸ್ಯರ ಅನರ್ಹರ ವಿಚಾರ ಕುರಿತಾಗಿ ತಮ್ಮ ಒಂದು ಯಾವ ರೀತಿ ಸರ್ ಏನು?
ಒಂದು ಕೆಲವು ಮಾಜಿ ಸದಸ್ಯರು ಏನು ಈ ಮಹಾನಗರ ಪಾಲಿಕೆ ಗೌರವಾನ್ವಿತ ಸದಸ್ಯರು ಏನು ಅವರು ಅಧಿಕಾರ ಸ್ವೀಕರಿಸಿಕೊಂಡ ಒಂದು ತಿಂಗಳ ಒಳಗಾಗಿ ಏನೋ ಆಸ್ತಿ ಘೋಷಣೆ ಮಾಡಿಲ್ಲ ಅಂತ ತಿಳ್ಕೊಂಡು ಮೊನ್ನೆ ಉಚ್ಚ ನ್ಯಾಯಾಲಯದ ಪ್ರಕರಣ ದಾಖಲಿಸಿದ್ರು. ಈ ಸಂಬಂಧಪಟ್ಟಂಗೆ ಈಗಾಗಲೇ ಮೊನ್ನೆ ನ್ಯಾಯಾಲಯದ ಪ್ರಕರಣ ದಾಖಲಾಗಿ ವಿಚಾರಣೆ ಹಂತದಲ್ಲಿರ್ತದೆ. ಮೊನ್ನೆ ನ್ಯಾಯಾಲಯವು ಇದು ಸರ್ಕಾರ ಹಂತದಲ್ಲಿ ಕ್ರಮ ಕೈಗೊಳ್ಳಬೇಕಾಗಿರೋದ್ರಿಂದ ಅಲ್ಲಿ ಕ್ರಮ ಕೈಗೊಳ್ಬೋದು ಅಂದುಕೊಂಡು ಮೊನ್ನೆ 3/2/2020 ನಿರ್ದೇಶನ ನೀಡುತ್ತೆ. ಆ ಪ್ರಕಾರ ನಾವು ಈಗಾಗಲೇ ಈ ಸಂಬಂಧಪಟ್ಟಂಗೆ ಮೊನ್ನೆ ಪೌರ ನಿರ್ದೇಶನಕ್ಕೆ ಮತ್ತು ಸರ್ಕಾರಕ್ಕೆ ಹಾಗೂ ಮೊನ್ನೆ ಪ್ರಾದೇಶಿಕ ಆಯುಕ್ತರಿಗೆ ಈ ಥರ ಒಂದು ತಿಂಗಳ ಒಳಗಾಗಿ ಏನು ಈ ಸದಸ್ಯರು ಆಸ್ತಿ ಘೋಷಣೆ ಮಾಡದಿರೋದ್ರಿಂದ ಈ ಕುರಿತು ಮುಂದಿನ ಸೂಕ್ತ ಕ್ರಮ ಕೈಗೊಳ್ಳಲು ನಾವು ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ವಿ. ಆ ಪ್ರಕಾರ ಮೊನ್ನೆ ಪ್ರಾದೇಶಿಕ ಆಯುಕ್ತರು ಈಗಾಗಲೇ 34 ಸದಸ್ಯರು ಸಹಿತ ನೋಟಿಸ್ ಜಾರಿ ಮಾಡಿ 15 ದಿನ ಕಾಲಾವಕಾಶ ಕೊಟ್ಟು ಅವರಿಗೆ ಒಂದು ವಿವರಣೆ ಕೊಡಲಿಕ್ಕೆ ತಿಳಿಸಿರ್ತಾರೆ.
ಸರ್, ಅದು ಪ್ರಮುಖವಾಗಿ ಈ ಮಹಾನಗರ ಪಾಲಿಕೆ 34 ಜನ ಸದಸ್ಯರಲ್ಲಿ ಕೆಲವೊಬ್ಬರು ಈಗಾಗಲೇ ನಾವು ಅಧಿಕೃತವಾಗಿ ನಾವು ಆವಕ ಜಾವಕ ಅಂದರೆ ಇದರಲ್ಲಿ ಎಂಟ್ರಿ ಮಾಡಿದ್ದೀವಿ ಅಂತ, ರಿಜಿಸ್ಟ್ರಲ್ಲಿ ಎಂಟ್ರಿ ಮಾಡಿದ್ದೀವಿ ಅಂತ ಒಂದು ವಿಡಿಯೋಗಳನ್ನ ವೈರಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಸ್ಪಷ್ಟೀಕರಣ ಸರ್?
ಇಲ್ಲ, ನಾವು ಪರಿಶೀಲನೆ ಮಾಡಲಿಕ್ಕಾಗಲಿ ಅವರು ಅಧಿಕಾರ ವಹಿಸಿಕೊಂಡ ಒಂದು ತಿಂಗಳೊಳಗೆ ಪೂಜ್ಯ ಮಹಾಪೌರರಿಗೆ ಅವರು ಮಾಹಿತಿ ಕೊಡಬೇಕಂತಿದೆ. ನಾವು ಸಹಿತ ಕೌನ್ಸಿಲ್ ಸೆಕ್ರೆಟರಿ ಮತ್ತು ಕೌನ್ಸಿಲ್ ಶಾಖೆ ಸಿಬ್ಬಂದಿಗಳು ಸಹಿತ ನಾವು ನೋಟಿಸ್ ಕೊಟ್ಟು ಯಾರಾದರೂ ಕೊಟ್ಟಿದ್ರೆ ಅದನ್ನು ಮಾಹಿತಿ ಕೊಡ್ಬೇಕಂತ ಹೇಳಿ ಅವ್ರು ಯಾರೂ ಕೊಟ್ಟಿಲ್ಲ ಅಂತಕೊಂಡು ಸಹಿತ ವರದಿ ಕೊಟ್ಟಿದ್ದಾರೆ. ಮುಂದುವರೆದು ಕೆಲವು ಸದಸ್ಯರು ಇತ್ತೀಚೆಗೆ ಕೆಲವು ಜನ ಮ್ಯಾಕ್ಸಿಮಮ್ ಎಲ್ಲ ಸದಸ್ಯರು ಸಹಿತ ಇತ್ತೀಚೆಗೆ ಕೊಟ್ಟಿದ್ದಾರೆ. ಈಗೇನ ಈ ಜನವರಿ ಮತ್ತು ಫೆಬ್ರವರಿ ಏನು ಈ ಥರ ಏನೋ ಹೈಕೋರ್ಟ್ ಮೊನ್ನೆ ಉಚ್ಚ ಪ್ರಕರಣ ದಾಖಲಾಗಿ ಈ ಬೆಳವಣಿಗೆ ನಂತರ ಕೊಟ್ಟಿದ್ದಾರೆ. ಬಟ್ ಅವರು ಆ ಟೈಮಲ್ಲಿ ಕೊಡದೇ ಇರೋದ್ರಿಂದ ನಮ್ಮ ಮಹಾನಗರ ಪಾಲಿಕೆ ಆ್ಯಕ್ಟ್ ಪ್ರಕಾರ ಅವ್ರ ಮೇಲೆ ನಾವು ಏನು ಒಂದು ಸದಸ್ಯರ ಅನರ್ಹತೆ ಕುರಿತು ಅಂತ ಏನು ಮಾಡ್ಬೇಕಂತ ಆ ಏನು ಆ ಕಂಡೀಷನ್ಸ್ ಇದೆ, ಆ ಪ್ರಕಾರ ಮುಂದಿನ ಕ್ರಮ ಕೈಗೊಳ್ಳಲು ನಮ್ಮ ಪ್ರಾದೇಶಿಕ ಆಯುಕ್ತರು ಪ್ರಸ್ತಾವನೆ ಸಲ್ಲಿಸಿದ್ವಿ.
ಅಂದರೆ ಈಗ ಕೆಲವೊಂದು ಸದಸ್ಯರು ಕೊಟ್ಟಿದ್ದಾರೆ, ಸಂಪೂರ್ಣವಾಗಿ ಇರ್ತಕ್ಕಂಥ
ಸಂಪೂರ್ಣವಾಗಿ ಎಲ್ಲರೂ ಕೊಟ್ಟಿದ್ದಾರೆ. ಅಂದರೆ ಇನ್ ಟೈಮಲ್ಲಿ ಕೊಟ್ಟಿಲ್ಲ.
ಅಂದ್ರೆ ನೀವು ಕೊಡಬೇಕಾದಂತಹ ಆ ಸಂದರ್ಭದ ಟೈಮಿಗೆ ಕೊಟ್ಟಿಲ್ಲ.
ಎಸ್, ಕೊಟ್ಟಿಲ್ಲ.
ಇದು ಬಹಳ ಪ್ರಮುಖವಾಗಿ ಯೋಚನೆ ಮಾಡ್ತಕ್ಕಂಥದ್ದು. ಅಧಿಕಾರಿಗಳು ಎಷ್ಟು ಪ್ರಾಮಾಣಿಕವಾಗಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಅಂದರೆ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ, ಇದು ಆ ಪಕ್ಷಾತೀತ ಹೀಗೆ ಇದು ಅದೆಲ್ಲ ನಥಿಂಗ್ ಟು ವೆರಿ. ಯಾಕಂತಂದರೆ ಅವರು ಬಹಳ ಸ್ಪಷ್ಟವಾಗಿ ಆ ಸಂದರ್ಭದಲ್ಲಿ ಏನು ಅಧಿಕಾರವನ್ನು ಸ್ವೀಕಾರ ಮಾಡಿದಂತಹ ಸಂದರ್ಭದಲ್ಲಿ ಏನೋ ಒಂದು ಆಸ್ತಿ ಘೋಷಣಾ ಪತ್ರವನ್ನು ಕೊಡಬೇಕಾಗಿತ್ತು, ಅದು ಕೊಡದೇ ಇರುವ ಕಾರಣಕ್ಕೋಸ್ಕರ ಆ ಸಂದರ್ಭದಲ್ಲಿ ಇದು ಮಾಡಿದ್ದಾರೆ, ಈಗ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಎಷ್ಟರ ಮಟ್ಟಿಗೆ ಎರಡೂ ಅನ್ವಯಿಸುತ್ತೆ ಸರ್?
ಒಂದು ಏನು ಪಾಲಿಕೆ ಕಾಯ್ದೆ 1976ರ ಕಲಂ 19/1ರ ಪ್ರಕಾರ ಏನು ಒಂದು ಘೋಷಣೆ ಇದನ್ನು ಟೈಮ್ ನಿಗದಿಪಡಿಸ್ತಾರೆ. ಆ ನಿಗದಿತ ಅವಧಿಯಲ್ಲಿ ಕೊಡಬೇಕಂತ ಒಂದು ಕಾನೂನಲ್ಲಿದೆ. ಆ ಟೈಮಲ್ಲಿ ಯಾರು ಕೊಡದೇ ಇರೋಕ್ಕೋಸ್ಕರ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಈಗ ಅವರು ಇತ್ತೀಚೆಗೆ ಕೊಟ್ಟಿದ್ದಾರೆ. ಅದನ್ನು ಏನು ಸಕ್ಷಮ ಪ್ರಾಧಿಕಾರ ಅದನ್ನು ಯಾವ ಥರ ರೀತಿ ಕನ್ಸಿಡರ್ ಮಾಡ್ತಾರೋ ಅಂತಕೊಂಡು ಅವ್ರು ವಿಚಾರ ಮಾಡಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ನಾವು ನೋಡ್ಬೇಕು.
ಅಂದ್ರೆ RC ಅವರು ಯಾವ ರೀತಿ ಇವ್ರ ಮೇಲೆ ಕ್ರಮ ತಗೋತಾರೆ ಮತ್ತೆ ಸ್ಕ್ರೂಟ್ನಿ ಮಾಡ್ತಾರೆ, ಈ ಥರದ್ದು ಎಲ್ಲ ಅವರು ಕೊಟ್ಟಂತಹ ಇದರಲ್ಲಿ ಸ್ಕ್ರೂಟ್ನಿಗಳನ್ನು ಮಾಡಬೇಕಾಗತ್ತಲ್ವಾ?
ಅದೇ ಇವ್ರಿಗೆ ಇವ್ರು ಈಗಾಗಲೇ ಇವರಿಗೆ ನೋಟಿಸ್ ಕೊಟ್ಟು ಇವ್ರ ಹೇಳಿಕೆ ಮತ್ತು ಇವರಿಗೆ ವಿವರಣೆ ಕೇಳಿದ್ದಾರೆ. ಇವ್ರು ಏನು ಹೇಳಿಕೆ ಮತ್ತು ವಿವರಣೆ ಏನು ಡಾಕ್ಯುಮೆಂಟ್ಸ್ ಕೊಡ್ತಾರೋ ಅಂತಕೊಂಡು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ಮೇಲೆ ನಮ್ಮ ಪ್ರಾದೇಶಿಕ ಆಯುಕ್ತರು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತಾರೆ ಅಂತಕೊಂಡು ಇದ್ದೇನೆ.
ಅಂದ್ರೆ ಆಲ್ಮೋಸ್ಟ್ ಎಲ್ಲರ ಜನರಿಗೆ ಒಂದು ಕನ್ಫ್ಯೂಷನ್ಸ್ ಇದೆ, ಸಾರ್ವಜನಿಕರಿಗೆ ಏನು ಹೇಳಕ್ ಬಯಸ್ತೀರಿ ಸರ್ ಸಾರ್ವಜನಿಕ?
ಒಂದು ಕಾನೂನು ಪ್ರಕಾರ ಇನ್ ಟೈಮಲ್ಲಿ ಕೊಡಬೇಕಂತಿದೆ. ಈಗಾಗಲೇ ಕೊಡದೇ ಇರೋ ಬಗ್ಗೆ ನಾವು ಈಗಾಗಲೇ ವರದಿ ಕೊಟ್ಟಿದ್ದೀವಿ. ಆ ಪ್ರಕಾರ ಏನು ಮೊನ್ನೆ ಸರ್ಕಾರದಿಂದ ಆಯಿತು, ಮೊನ್ನೆ ಪ್ರಾದೇಶಿಕ ಆಯಿತು, ಅದು ಏನು ಕಾನೂನು ಕ್ರಮ ಕೈಗೊಳ್ಬೇಕು ಅವ್ರ ಹಂತದಲ್ಲಿ ಅವ್ರು ಕೈಗೊಳ್ತಾರೆ.
ಇದು ಒಟ್ಟಾರೆ ಅವರು ಹೇಳ್ತಕ್ಕಂಥದ್ದು ಸ್ಪಷ್ಟವಾಗಿ ಏನಂತಂದರೆ, ಮೇಲೆ ಏನು ರೀಜನಲ್ ಕಮಿಷನರ್ ಅವರು ಏನು ಕ್ರಮ ತೆಗೆದುಕೊಳ್ಳಬೇಕಾಗಿದೆ ಈ ನಿಟ್ಟಿನಲ್ಲಿ ಎಲ್ಲ ರೀತಿ ದಾಖಲೆಗಳು ಕೂಡ ಅವರು ಕೊಟ್ಟಿರ್ತಕ್ಕಂಥದ್ದು. ಇದು ಮುಂದಿನ ಪರಿಶೀಲನೆ ಮಾಡಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಅಂತಕ್ಕಂಥ ವಿಚಾರವನ್ನು ಸ್ಪಷ್ಟವಾಗಿ ನಮ್ಮ ಆಯುಕ್ತರು ಕೊಟ್ಟಿರ್ತಕ್ಕಂಥದ್ದು. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.